ಈ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರು ವಿಶೇಷವಾಗಿ ಡಿ.ಕೆ. ಸುರೇಶ್ ರವರ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನ, ಕಾಳಜಿ, ವಿಶ್ವಾಸ, ಗೌರವ, ಪ್ರೀತಿ, ಬಾಂಧವ್ಯ ಎಲ್ಲವನ್ನ ಕ್ರೋಢೀಕರಿಸಿ ನಿರಂತರವಾಗಿ ಬಹಳಷ್ಟು ವರ್ಷಗಳಿಂದ ಅವರ ಹುಟ್ಟುಹಬ್ಬದ ದಿನ ಬಡವರಿಗೆ ಹಣ್ಣು ಹಂಪಲ, ರೋಗಿಗಳಿಗೆ ಹಣ್ಣು ಹಂಪಲ ವಿಚಾರ ಹಂಚೋದ್ರ ಜೊತೆಗೆ ಇವತ್ತು ಹೆಲ್ತ್ ಕ್ಯಾಂಪ್ ಮಾಡೋದ್ರ ಮುಖಾಂತರವಾಗಿ, ರಕ್ತದಾನ ಮಾಡೋದ್ರ ಮುಖಾಂತರವಾಗಿ, ನಮ್ಮ ಎಲ್ಲ ಮಹಿಳೆಯರು ರಕ್ತದಾನ ಮಾಡೋದ್ರ ಮುಖಾಂತರವಾಗಿ ಡಿ.ಕೆ. ಸುರೇಶ್ ರವರ ಹುಟ್ಟುಹಬ್ಬ ಆಚರಣೆಯನ್ನು ವಿಶೇಷವಾಗಿ ಆಚರಣೆಯನ್ನು ಮಾಡಿದ್ದಾರೆ. ಇವತ್ತು ನಮ್ಮ ನಾಯಕಿಯಾದಂಥ ಕುಸುಮಾ ಮೇಡಮ್ ಅವರ ಮಾರ್ಗದರ್ಶನದಲ್ಲಿ, ನಮ್ಮ ನಾಯಕರಾದಂಥ ಹನುಮಂತರಾಯಪ್ಪರವರ ಅಧ್ಯಕ್ಷತೆಯಲ್ಲಿ ಇವತ್ತು ಇಡೀ ಕ್ಷೇತ್ರ ವ್ಯಾಪ್ತಿಯಲ್ಲಿ ಪ್ರತಿಯೊಬ್ಬರು ಕೂಡ ರಕ್ತದಾನ, ಹೆಲ್ತ್ ಕ್ಯಾಂಪ್ನ ಮಾಡೋದ್ರ ಮುಖಾಂತರವಾಗಿ ಇವತ್ತು ಕಾರ್ಯಕ್ರಮವನ್ನು ಅರ್ಥಪೂರ್ಣ ಕಾರ್ಯಕ್ರಮ ಮಾಡಿದ್ದೇವೆ. ನಿನ್ನೆ ಸುಮ್ಮನಹಳ್ಳಿಯಲ್ಲಿರ್ತಕ್ಕಂಥ ನಿರಾಶ್ರಿತ ಕೇಂದ್ರದಲ್ಲಿ ಸುಮಾರು 1,000ಕ್ಕೂ ಹೆಚ್ಚು ನಿರಾಶ್ರಿತರಿಗೆ ಹಣ್ಣು ಹಂಪಲ ವಿಚಾರಣೆ ಜೊತೆಗೆ ಅಲ್ಲಿನ ನಿರಾಶ್ರಿತರಿಗೆ ಬೆಡ್ಶೀಟ್ ದಾನ ಮಾಡೋದ್ರ ಮುಖಾಂತರ ಕುಸುಮಾ ಮೇಡಮ್ ಅವರು ವಿಶೇಷವಾದ ಅರ್ಥಪೂರ್ಣ ಕಾರ್ಯಕ್ರಮವನ್ನು ನಿನ್ನೆ ಕೂಡ ಮಾಡಿದರು. ಇವತ್ತು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಹೆಲ್ತ್ ಕ್ಯಾಂಪ್ ಮಾಡೋದ್ರ ಮುಖಾಂತರವಾಗಿ ನಾವು ವಿಶೇಷವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಪ್ರತಿ ವರ್ಷನೂ ಮಾಡಿದಂಗೆ ಈ ಬಾರಿನೂ ಮಾಡಿದ್ದೇವೆ. ನಮ್ಮ ಸಂಸದರಾದಂಥ ಡಿ.ಕೆ. ಸುರೇಶ್ ರವರು ಮಾಜಿ ಸಂಸದರಲ್ಲ, ನಮ್ಗೆ ಹಾಲಿ ಸಂಸದರು. ಇವತ್ತೇನಾರ ಬೆಂಗಳೂರು ಕ್ಷೇತ್ರದಲ್ಲಿ, ಇಡೀ ದೇಶದಲ್ಲಿ ನಂಬರ್ 1, ಕರೋನಾ ಸಂದರ್ಭದಲ್ಲಿ ಆಗಿರ್ಬೋದು, ಕಷ್ಟ ಕಾಲದಲ್ಲಿ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಕಷ್ಟಕ್ಕೆ ನಿಂತಂತ ಏಕೈಕ ಸಂಸದರು ಅಂದರೆ ಓನ್ಲಿ ಒನ್ ಡಿ.ಕೆ. ಸುರೇಶ್. ಹಂಗಾಗಿ ಅವರ ನಾಯಕರು ನಮ್ಮ ಮನಸ್ಸುಗಳಲ್ಲಿ, ನಮ್ಮ ಮನದಾಳದಲ್ಲಿ ನಿರಂತರವಾಗಿದ್ದಾರೆ. ಅವರಿಗೆ ಆರೋಗ್ಯ, ಐಶ್ವರ್ಯ ಹೆಚ್ಚಿಗೆ ಹೆಚ್ಚಿಗೆ ಕೊಡಲಿ ಅಂತೇಳಿ ನನ್ನೆಲ್ಲ ಜ್ಞಾನಭಾರತಿ, ರಾಜರಾಜೇಶ್ವರಿ ನಗರ ಪ್ರಮುಖ ಮಹಿಳಾ ಮುಖಂಡರುಗಳೆಲ್ಲರೂ ಬೆಳಗ್ಗೆಯಿಂದ ನಿರಂತರವಾಗಿ ಹೋರಾಟವನ್ನು ಮಾಡಿ ಹೆಲ್ತ್ ಕ್ಯಾಂಪನ್ನು ಮಾಡೋದ್ರ ಮುಖಾಂತರ ಸೇವೆ ಸಂಪಾದಿಸಿದ್ದಾರೆ. ಡಿ.ಕೆ. ಸುರೇಶ್ ರವರಿಗೆ, ಡಿ.ಕೆ. ಸುರೇಶ್ ರವರಿಗೆ, ಡಿ.ಕೆ. ಸುರೇಶ್ ರವರಿಗೆ.